ನಮಸ್ತೆ ಫ್ರೆಂಡ್, Jai Jawan Jai Kisan. ನಾನು ಎಸ್ ಎಸ್ ನಾಯಕ್ ಅಂತಂದು ಆ, ಲಿಂಬೆ ಗಿಡ ಬಗ್ಗೆ ಟೋಟಲ್ ಇನ್ಫಾರ್ಮೇಷನ್ ಯಾವ ಥರ ಇದೆ ಅಂತಂದು ಹೇಳ್ತೀನಿ. ಯಾವ ಥರ ಪ್ಲಾಂಟೇಶನ್ ಮಾಡಬೇಕು, ಯಾವ ಥರ ಪಾತಿ ಮಾಡಬೇಕು, ಯಾವ ಥರ ಮಾಡಿ ಬೆಳೆಸಿದ್ರೆ ಎಷ್ಟು ವರ್ಷಕ್ಕೆ ಇಳುವರಿ ಬರ್ತೈತಿ, ಇದೆಲ್ಲ ಟೋಟಲಾಗಿ ಹೇಳ್ತೀನಿ. ಈ ಬೇಸಿಕ್ಲಿ ಏನಂದರೆ ಫಸ್ಟು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ one one month two month before ಗುಂಡೆ ತೆಗೆದಿರಬೇಕು. ಗುಂಡೆ ತೆಗೆದ ನಂತರ ಈ ಪ್ಲಾಂಟೆ ಪ್ಲಾಂಟು ಎಲ್ಲ ಕಟ್ ಮಾಡಿ ಈ ಥರ ಇಟ್ಕೇಸಿ ಈ ಥರ ಸುತ್ತ ಬೌಂಡ್ ರೌಂಡ್ ತುಳಿದು ಕೇಸಿ ಪ್ರೆಸ್ ಮಾಡಿದರೆ ಈ ಥರ ಸ್ಟ್ರೇಟಾಗಿ ಕೂಡ್ತದೆ ಗಿಡ. ಆ ನಂತರ ಏನು ಮಾಡ್ಬೇಕಂದ್ರೆ ನೀವು ಒಂದು ಪೋಲ್ ಕೊಡ್ಬೇಕು, ಕಟ್ಟಿಗೆ ಕೊಡ್ಬೇಕು ಇದಕ್ಕೆ. ಯಾಕೆ ಕೊಡ್ಬೇಕಂದ್ರೆ ಸ್ಟ್ರೇಟಾಗಿ ಹೋಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಮಳೆ ಜಾಸ್ತಿ ಆದರೆ ಏನು ಆದರೆ ಭೂಮಿ ಒಂದ್ ಸ್ವಲ್ಪ ಅರಳಿದ ತಕ್ಷಣ ಬಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ಟ್ರೇಟ್ ಆಗಿರ್ಲಿಕ್ಕೆ ಒಂದು ಪೋಲ್ ಕೊಟ್ಟು ಒಂದು ಕಟ್ಟಿಗೆ ಕಟ್ಟಬೇಕು. ಪ್ಲಾಂಟೇಶನ್ನು ಮಾಡಿ ಇದು ಟೆನ್ ಡೇಸ್ ಆಯಿತು ಈ ಹೊಸ್ದಾಗಿ ಪ್ಲಾಂಟೇಶನ್ ಮಾಡಿರೋದು. ಮತ್ತು ಈ ಥರ ಮಾಡಿದಿಂದ ಭೂಮಿ ಯಾವ ಥರ ಗಟ್ಟಿದೆ ಒಂದು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಹಾಂ, ಮತ್ತೆ ಏನಂದ್ರೆ ಇನ್ನೂ ಒಂದು ಏನು ಹೇಳ್ಬೇಕಾದ್ರೆ ಯಾವ ತಳಿ ಮಾಡಿದ್ರೆ ಬೆಟ್ರು ನಮ್ಮ ರಾ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಮತ್ತು ಯಾವ ಯಾವ ಜಾಗದಲ್ಲಿ ಯಾವ ಥರ ಮಳೆ ಏನಿರ್ತೈತೆ, ಆ ವಿಪರೀತ ಮಳೆ ಆಮೇಲೆ ಆ ಭಾಗದಲ್ಲಿ ಏನು ಬೆಳೀತಕ್ಕಂಥ ಪ್ರಾಬ್ಲಮ್ದಲ್ಲಿ ನಮ್ಮ ರಾಯಚೂರು ಭಾಗ, ಹೈದರಾಬಾದ್, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಸಿರುಗುಪ್ಪ ಇವೆಲ್ಲ ಭಾಗದಲ್ಲಿ ಏನಾಗುತ್ತೆ ಅಂದ್ರೆ ಲಿಂಬೆಹಣ್ಣು ಬೆಳಿಲಿಕ್ಕೆ ಒಳ್ಳೆ ಸೂಕ್ತ. ಯಾಕಂದ್ರೆ ಬಿಸಿಲು ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕಂದ್ರೆ ಒಳ್ಳೆ ತಳಿಯನ್ನು ಆರಿಸ್ಕೋಬೇಕು. ತಳಿಯಲ್ಲಿ ಬಂದ್ಬಿಟ್ಟು ಒಂದು ನಾಲ್ಕು ವೆರೈಟಿ ನಮ್ಮಲ್ಲಿ ಸೆಟ್ ಆಗ್ತದೆ. ಫಸ್ಟ್ ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗ್ತಿರೋದು ಬಾಲಾಜಿ ಲಿಂಬು. ಬಾಲಾಜಿ ಲಿಂಬು ಬಂದ್ಬಿಟ್ಟು ಸ್ಟಾ ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಒನ್ ಆ್ಯಂಡ್ ಟೂ ಇಯರಿಂದ ತ್ರೀ ಇಯರ್ಗೆ ಸ್ಟಾರ್ಟ್ ಆಗುತ್ತೆ ಕಾಯಿ. ಏನಕ್ಕೆ ಅದು ಬೇಸಿಕ್ಲಿ ಹೈ ಹೈಬ್ರಿಡ್ ತಳಿ ಆಗಿರೋದ್ರಿಂದ ಅದು ಫ್ಯೂಚರ್ ಬಂದ್ಬಿಟ್ಟು ಒಂದು ಇಪ್ಪತ್ತಿಂದ ಇಪ್ಪತ್ತೈದು ವರ್ಷ ಅದ್ರದ್ದು ಆಯುಷ್ಯ ಇರ್ತೈತೆ. ಹಂಗಾಗಿ ಮೂರು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಆಲ್ಮೋಸ್ಟ್ ಆಲು. ಒಂದು ಗಿಡಕ್ಕೆ ಎಷ್ಟಾಗುತ್ತೆ ಅಂತಂದು ತೋರಿಸ್ತೀನಿ. ಇದು ಬಂದ್ಬಿಟ್ಟು ಈಗ ಟೆನ್ ಡೇಸ್ ಆಯ್ತು ಬಾಲಾಜಿ. ಅದು ಬಿಟ್ಟು ಈಗ ಕಾಜು ಲಿಂಬು, ಆಮೇಲೆ ಬಾರಕೆಟ್ ಲಿಂಬು ಅಂತ ಬಂದಿದೆ. ಅವು ಏನಾಗುತ್ತೆ ಅಂತಂದ್ರೆ ಈ ಫ್ಯೂಚರ್ ಭಾಳ ಕಡಿಮೆ ಇರ್ತೈತೆ. ಬಟ್ ಇಳುವರಿ ಬಂದ್ಬಿಟ್ಟು ಒನ್ ಇಯರ್ಲಿ ಒನ್ ಆ್ಯಂಡ್ ಹಾಫ್ ಇಯರ್ಲಿ ಸ್ಟಾರ್ಟ್ ಆಗಿಬಿಡ್ತೈತೆ. ಆ ಆದರೆ ಕಾಯಿ ಬಿಸಿಲಿಗೆ ಸೀಳತಕ್ಕಂಥ ಚಾನ್ಸಸ್ ಭಾಳ ಇರ್ತದೆ. ಅದಕ್ಕಾಗಿ ಬಾಲಾಜಿ ಲಿಂಬ ಮಾಡಿರೋದು. ಇದು ಒನ್ ಆ್ಯಂಡ್ ಹಾಫ್ ಇಯರ್ದು. ಒನ್ ಆ್ಯಂಡ್ ಹಾಫ್ ಇಯರ್ದಲ್ಲಿ ಈ ಥರ ಬಂದಿದೆ. ಬಟ್ ಏನಂದ್ರೆ ಇದಕ್ಕೆ ಎಷ್ಟು ಕಾಯಿ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು two years two and half years minimum ಬೇಕು ಬಾಲಾಜಿ ಲಿಂಬಿಗೆ. ಒಂದು ವರ್ಷ, ಆ, ಮೂರು ವರ್ಷ ಆಗಿಂದೆ ಒಂದು ಗಿಡಕ್ಕೆ ಆ, ಎಷ್ಟು ಕಾಯಿ ಸ್ಟಾರ್ಟ್ ಆಗುತ್ತಾ ಮತ್ತೆ ಈ ತರ ಸರೌಂಡಿಂಗ್ ಎಷ್ಟು ರೌಂಡಿಂಗ್ ಸ್ಟಾರ್ಟ್ ಆಗಿದೆ. ಬಟ್ ಇದ್ರ ಬುಡಕ್ಕೆ ಏನಂದ್ರೆ ಟೋಟಲಿ ಕ್ಲೀನ್ ಆಗಿ ಇಟ್ಕೋಬೇಕು. ಇವಾಗ ಬೇಸಿಕ್ಲಿ ಕ್ಲೀನ್ ಆಗಿ ಇಟ್ರೆ ಏನಾಗುತ್ತೆ, ಬೀಳಂತ ಕಾಯಿಗಳನ್ನ ಈಸಿಯಾಗಿ ಆರ್ಸ್ಕೊಳಕ್ಕೆ ಈಸಿ ಆಗುತ್ತೆ. ಏನಾಗುತ್ತೆ, ನಾವು ಫಸ್ಟಿಗೆ ಸ್ಟಾರ್ಟಿಂಗ್ ನನಗೆ ಇನ್ಫಾರ್ಮೇಶನ್ ಏನು ಗೊತ್ತಿರ್ಲಾರ್ದ ಮೊದಲೇ ಏನ್ ಮಾಡಿದ್ವಿ ಅಂದ್ರೆ ಯಾವ ಥರ ಬಂದಿದೆ, ನ್ಯಾಚುರಲ್ ಆಗಿ ಬಿಟ್ಬಿಟ್ಟಿದೆ. ಬಿಟ್ಟಾಗ ಏನಾಯ್ತು, ಕೆಳಗಡೆ ಬಿದ್ದಂಥ ಕಾಯಿಗಳು ವೇಸ್ಟ್ ಆಗ್ತಿತ್ತು. ಸೊ ಹಂಗಾಗಿ ಅದ್ರ ಸಲುವಾಗಿ ವೇಸ್ಟ್ ಮಾಡಬಾರ್ದು ಅಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ಲಿ ಸರೌಂಡಿಂಗು ಕ್ಲೀನಾಗಿ ಇಟ್ಕೊಂಡು ಕೇಸಿ ಈ ಥರ ಬೆಳೆಸ್ಬೇಕು. ಬಟ್ ಏನಂದ್ರೆ ಇದರಲ್ಲಿ ವಾಟರ್ ಸೂಟ್ ಬರ್ತದೆ, ಅಂದ್ರೆ ನೀರು ಕುಡಿತಕ್ಕಂಥ ಆ, ಗಿಡ ಇರುತ್ತೆ, ಇದು ಒಂದು ಇದು ಬರ್ತದೆ ಕಂಬೆ, ಅದನ್ನು ಹುಷಾರಾಗಿ ಕಟ್ ಮಾಡಬೇಕು. ಏನಂದ್ರೆ ಈ ತರ ಕೆಳಗಿಲಿಂದನೇ ಸ್ಟಾರ್ಟ್ ಆಗುತ್ತೆ, ಕೆಳಗಿಲಿಂದ ಸ್ಟಾರ್ಟ್ ಆಗಿ ಓನ್ಲಿ ಅದೇನ್ ಮಾಡ್ತಾ ಇರೋಂಥ ಪವರ್, ಗೊಬ್ಬರ ಆಯ್ತು, ಆಮೇಲೆ ಸತುವಿನಂತ ಅವಶ್ಯ ಏನಿರುತ್ತೆ, ಗೊಬ್ಬರ ಆಯ್ತು, ನೀರಾಯ್ತು, ಜಾಸ್ತಿ ಯೂಸ್ ಮಾಡ್ಕೊಂಡು ಅದೇ ಗಿಡ. ಇದು ಬಾಲಾಜಿ ಒಂದು ಸರೌಂಡಿಂಗ್ ಇದು ಹೇಗಿದೆ ಅಂತಂದು ನೋಡ್ಕೊಳ್ಳಿ. ಒನ್ ಅಂಡ್ ಹಾಫ್ ಇಯರ್ಗೆ ಈ ತರ ಡೆವಲಪ್ ಆಗಿದೆ. ನಮ್ಮ ಕ್ಯಾಮ್ರಾ ಮೇಡಮ್ ಅವ್ರು ತೋರಿಸ್ತಾರೆ ನೋಡಿ. ಹಾ, ಈ ತರ ಡೆವಲಪ್ ಆಗಿದ್ದು. ಹಾ, ಇನ್ನೊಂದು ಏನಂದ್ರೆ ಇವಾಗ ಬಂದ್ಬಿಟ್ಟು ಒಂದ್ ಎಕರೆಯಲ್ಲಿ ಎಷ್ಟು ಕೂಡ್ತಿದೆ ಪ್ಲಾಂಟು, ಸೈಜ್ ಏನ್ ಇಡಬೇಕು, ಆಮೇಲೆ ಡ್ರಿಪ್ ಮಾಡ್ಬೇಕಾ ಮತ್ತು ಏನು ಡ್ರಿಪ್ ಇರ್ಲಾರ್ದೆ ಓಪನ್ ಆಗಿ ನೀರು ಕೊಟ್ರೆ ಹೇಗಿರ್ತದೆ, ಓಪನ್ ಆಗಿ ನೀರು ಕೊಟ್ರೆ ಏನ್ ಪ್ರಾಬ್ಲಮು, ಮತ್ತು ಡ್ರಿಪ್ ಅಲ್ಲಿ ಮಾಡಿದ್ರೆ ಏನ್ ಯೂಸಸ್ಸು. ಅಂದ್ರೆ ಇದಕ್ಕೆ ಸಬ್ಸಿಡಿ ಕ್ಲೇಮ್ ಆಗುತ್ತೆ ಗೌರ್ಮೆಂಟ್ ಇಂದ. ಆ ಸಬ್ಸಿಡಿ ಯಾವ ತರ ಕ್ಲೇಮ್ ಮಾಡ್ಕೋಬೇಕು ಏನಂತಂದು ನೆಕ್ಸ್ಟ್ ಡೆವಲಪ್ಡ್ ಗಿಡ ಅಂದ್ರೆ ಒಂದು ಫೈವ್ ಇಯರ್ಸ್ ಗಿಡ ಹೇಗಿದೆ ಅಂತಂದು ತೋರಿಸ್ತೀನಿ ನನ್ನ ಪ್ಲಾಟ್ ಅಲ್ಲಿ. ಈ ತರ ಇರ್ತದೆ ನೋಡಿ ಕಂಟಿನ್ಯೂ ಆಗಿ. ಇದೇನಂದ್ರೆ ಐದು ವರ್ಷದ ಪ್ಲಾಂಟ್ ಇದು. ಆಕ್ಚುಲಿ ನಾವು ಸ್ಟಾರ್ಟ್ ಮಾಡಿದಾಗ ಪ್ಲಾಂಟ್ ಇರೋದು. ಒಂದು ಗಿಡಕ್ಕೆ ಎಷ್ಟು ಕಾಯಿ ಹಿಡಿತೈತೆ ಮತ್ತು ಆಮೇಲೆ ಇದು ಟೋಟಲಿ ಯಾವ ತರ ಮೇಂಟೈನ್ ಮಾಡಿದ್ವಿ, ಇದು ಯಾವ ತರ ನೀರು ಕೊಡೋದು ಅದೆಲ್ಲ ಹೇಳ್ತೀನಿ ನೋಡಿ. ಏನಂದ್ರೆ ಇದು ಐದು ವರ್ಷದ ಗಿಡ, ಒಂದು ಗಿಡಕ್ಕೆ ಎರಡು ಸಾವಿರ ಕಾಯಿ ಹಿಡಿತೈತೆ. ಒಂದ್ ಒಂದ್ ಪೀಕಿಗೆ ವರ್ಷದಲ್ಲಿ ಎರಡು ಪೀಕ್ ಬರ್ತದೆ. ಅಂದ್ರೆ ವರ್ಷದಲ್ಲಿ ನಾಲ್ಕು ಸಾವಿರದಿಂದ ಐದು ಸಾವಿರ ಕಾಯಿ ಬರ್ತದೆ. ಆಲ್ಮೋಸ್ಟ್ ಆಲ್ ಐದು ಸಾವಿರ ಕಾಯಿ ಅನ್ಕೊಳ್ಳಿ ನೀವು. ಇದೇನಂದ್ರೆ ಒಂದ್ ರೂಪಾಯಿ ಒಂದು ಕೊಟ್ರೆ ಐದು ಸಾವಿರ ರೂಪಾಯಿ, ಒಂದ್ ಗಿಡದಿಂದ ಐದು ಸಾವಿರ ರೂಪಾಯಿ ಕೌಂಟ್ ಮಾಡಿ ಇಟ್ಕೊಂಬಿಡಿ. ಹಾ, ಐದು ಸಾವಿರ ಇಂಟು ಒಂದು ನೂರು, ಹಾ, ಐದು ಲಕ್ಷ ರೂಪಾಯಿ ಮಿನಿಮಮ್. ಇಲ್ಲ ಒಂದು ಮೂರು ಲಕ್ಷ ರೂಪಾಯಿ ಇನ್ಕಮ್ ನಿನ್ಗೆ ಇನ್ಕಮ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಫರ್ಟಿಲೈಸರ್ಸ್ ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ. ಇದು ಬಿದ್ದಂತ ತಪ್ಪಲ ಏನಿದೆಯಲ್ಲ, ಇದೇ ಸರೌಂಡಿಂಗ್ ಇರತಕ್ಕಂಥ ತಪ್ಪಲನೇ ಗೊಬ್ಬರ ಇದಕ್ಕೆ. ಮತ್ತು ಕಾಯಿ ಬಂದ್ಬಿಟ್ಟು ಈ ಸೈಜಲ್ಲಿ ಬಂದಿರ್ತೈತೆ. ಕಾಯಿ ಒಂದು ಒಂದು ಗಿಡಕ್ಕೆ ಎರಡು ಸಾವಿರ ಕಾಯಿ ಯಾಕೆ ಹಿಡಿತೈತೆ ಅಂದ್ರೆ ಈ ತರ. ಈ ಸೀಸನ್ ಅಲ್ಲಿ ಬಂದ್ಬಿಟ್ಟು ಮಳೆ ಇರೋ ಟೈಮ್ದಲ್ಲಿ ಒಂದು ರೂಪಾಯಿಗೆ ಒಂದು ಹೋಗುತ್ತೆ, ಆಗ್ಲಿಲ್ಲ ಅಂದ್ರೆ ಒಂದು ಎಪ್ಪತ್ತೈದು ಪೈಸೆಗೆ ಒಂದು ಹೋಗುತ್ತೆ, ಒಂದೊಂದು ರೂಪಾಯಿ ಮಿನಿಮಮ್ ಹೋಗುತ್ತೆ. ಬಟ್ ಬ್ಯಾಸಿಗೆ ದಿನ ಬಂದಾಗ ಒಂದು ತ್ರೀ ರುಪೀಸ್ ಫೋರ್ ರುಪೀಸ್ ಆಗುತ್ತೆ. ಈ ತರ ಸಣ್ಣ ಸೈಜ್ ಕಾಯಿ ಆದರೂ ಈ ತರ ಕಾಯಿ ಆದ್ರೂ ಕೂಡ ಆಲ್ಮೋಸ್ಟ್ ಅಲ್ಲಿ ಹೋಯ್ತಾರೆ. ಇದು ఏ ತರ ಬಂದಿದೆ ದೊಡ್ಡ ಸರೌಂಡಿಂಗ್ ಅಂದ್ರೆ ಓ ಈ ಇಪ್ಪತ್ತು ಫೀಟಿಂದ ಈ ಗಿಡ ಏನಿದೆಯಲ್ಲ, ಈ ಇಪ್ಪತ್ತು ಫೀಟಿಂದ ಈ ಇಪ್ಪತ್ತು ಫೀಟಿಗೆ ಡಿಸ್ಟೆನ್ಸ್ ಇಟ್ಟಿರೋದು ನಾವು. ಹ ಒಂದೇ ನಿಮಿಷ. ಈ ಇಪ್ಪತ್ತು ಫೀಟ್ ಇದೆ ಗಿಡ ಮತ್ತು ಈ ಇಪ್ಪತ್ತು ಫೀಟ್ ಇದೆ, ಸರೌಂಡಿಂಗ್ ಎರಡು ಕೂಡ್ತಿದೆ. ಆ ತರ ಡೆವಲಪ್ ದೊಡ್ಡ ಡೆವಲಪ್ ಆಗ್ತಿದೆ. ಸರೌಂಡಿಂಗ್ ಎಷ್ಟು ಬರ್ತೈತೆ ಅಂದ್ರೆ ಆ ಗಿಡದಿಂದ ಗಿಡಕ್ಕೆ ಎಂಟರಿಂದ ಹತ್ತು ಫೀಟು ಸರೌಂಡಿಂಗ್ ಗಿಡ ಬರ್ತದೆ. ಹಂಗಾಗಿ ಆ, ಫ್ರೀ ಆಗಿದ್ರೆ ಮತ್ತೆ ಚೆನ್ನಾಗಿ ಬರ್ತೈತೆ. ಬಟ್ ಓಪನ್ ನೀರು ಕೊಡ್ಲಿಕ್ಕೆ ಆಪ್ಷನ್ ಇದೆ. ಏನಕ್ಕೆ ಅಂದ್ರೆ ಕಳೆ ಜಾಸ್ತಿ ಆಗುತ್ತೆ, ಕಳೆ ಖರ್ಚು ಒಂದು ಬರ್ತದೆ. ಆಮೇಲೆ ಓಪನ್ ನೀರು ಕೊಟ್ರೆ ಅಷ್ಟು ಸೂಕ್ತ ಅಲ್ಲ. ಬಟ್ ಈ ತರ ನಾವು ಡ್ರಿಪ್ಪಲ್ಲಿ ಮಾಡಿದ್ರೆ, ಈ ತರ ಡ್ರಿಪ್ಪಲ್ಲಿ ಮಾಡಿದ್ರೆ ಡ್ರಿಪ್ಪಿಂದ ಫಸ್ಟ್ ಪ್ಲಸ್ ಪಾಯಿಂಟ್ ಏನಂದ್ರೆ ಸ್ಮಾರ್ಟ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. ಒಬ್ಬ ಒಂದು ಲೇಬರ್ ಯೂಸ್ ಮಾಡ್ಲಾರ್ದೇನೆ ನೀರು ಕಟ್ಲಿಕ್ಕೆ ಆಗುತ್ತೆ ಸುಮ್ಮನೆ. ಬಟ್ ಜಸ್ಟ್ ವಾಲ್ ತಿರ್ಕೊಂಡ್ ಕುಂತ್ರೆ ಒಂದ್ one and two hours three hours ಬಿಟ್ರೆ ಸಾಕು, ನೀರು ಫುಲ್ ಆಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಎಂಟು ಲೀಟರ್ ಬೀಳ್ತೈತೆ ಒನ್ ಅವರ್ಗೆ ಡ್ರಿಪ್ಪಲ್ಲಿ. ಎಂಟು ಲೀಟರ್ ಇಂಟು ತ್ರೀ, ಎಂಟು ಮೂರಲ್ಲಿ ಇಪ್ಪತ್ನಾಲ್ಕು ಲೀಟ್ರು ಬೀಳ್ತಿದೆ. ಹಂಗಾಗಿ ಒಳ್ಳೆ ಡ್ರಿಪ್ಪಲ್ಲಿ ಮಾಡೋದು ಬೆಟ್ರು. ಓಪನ್ ನೀರು ಕೊಟ್ಟರೆ ಏನಾಗುತ್ತೆ, ಕಸ ಜಾಸ್ತಿ ಆಗುತ್ತೆ. ಆಮೇಲೆ ಕ ಒಬ್ಬ ಲೇಬರ್ ಕಂಫರ್ಟ್ ಕಂಪಲ್ಸರಿ ಬೇಕಾಗುತ್ತೆ. ಈ ಥರ ಇದೆ. ಈ ಥರ ಒಂದು ಎರಡು ಸಾವಿರ ಕಾಯಿ ಹಿಡಿತೈತೆ ಅಂತಂದು ನೀವು ಆಲ್ಮೋಸ್ಟ್ ಆಲ್ ನೋಡ್ಬೋದು. ಗಿಡ ಹೇಗಿದೆ ಅಂತಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ಕಾಯಿ, ಐದು ಸಾವಿರ ಕಾಯಿ ತೆಗೆದಿದ್ದೀನಿ ನಾನು ಆಲ್ಮೋಸ್ಟ್ ಆಲ್. ಬ್ಯಾಸಿಗೆ ಬಂದರೆ ಡಬಲ್ ರೇಟು. ಈಗ ಸ ಸೀಸನ್ದಲ್ಲಿ ಒಂದು ಸಿಂಗಲ್ ಅಂದರೆ ಒಂದು ರೂಪಾಯಿಗೊಂದು, ಅವಾಗಲ್ಲೇ ಮೂರು ರೂಪಾಯಿ ನಾಲ್ಕು ರೂಪಾಯಿ ನಾವು ತೋಟದಲ್ಲಿ ಬಂದು ಇದ್ದಾರೆ. ನೋಡಿ, ಸರೌಂಡಿಂಗ್ ಗಿಡಗಳು ಯಾವ ಥರ ಇದೆ ಅಂತ ನೋಡಿ. ಹೀಗೆ ನಾವು ಲಿಂಬೆ ಗಿಡ ಹಚ್ಬೇಕಾದ್ರೆ ಒಂದು ಎಕರೆಗೆ ಒಂದು ನೂರ ಹನ್ನೊಂದು ಗಿಡ ಪ್ಲಾಂಟ್ ಮಾಡ್ಬೋದು, ಒಂದು ನೂರ ಹನ್ನೊಂದು ಗಿಡ ಕೂಡಿಸ್ಬೋದು. ಸೈಜ್ ಬಂದ್ಬಿಟ್ಟು ಇಪ್ಪತ್ತರಿಂದ ಇಪ್ಪತ್ತು ಸಾಲು, ಗಿಡದಿಂದ ಗಿಡಕ್ಕೆ ಇಪ್ಪತ್ತು, ಈ ಥರ ಕೂಡಿಸಿದ್ರೆ ಒಳ್ಳೆಯದು. ಈ ಥರ ಸೈಜಲ್ಲಿ ಕಾಯಿ ಬರ್ತಿದೆ. ನೀವು ಆಲ್ಮೋಸ್ಟ್ ಆಲ್ ಗಿಡದಲ್ಲಿ ನೋಡ್ಬೋದು, ಒಳ್ಳೆಯ ಸೈಜಲ್ಲಿದೆ. ಸಬ್ಸಿಡಿ ಹೆಂಗೆ ತಗೋಬೇಕು ಅಂದರೆ ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಕೊಡ್ತಾರೆ ಒಂದು ಎಕರೆ ಪ್ಲಾಂಟೇಶನ್ ಮಾಡ್ಬೇಕಾದ್ರೆ. ನೀವು ತಾಲೂಕಲ್ಲಿ ಆಫೀಸಲ್ಲಿ ತೋಟಗಾರಿಕೆ ಇಲಾಖೆ ಆಫೀಸಲ್ಲಿ ಹೋದರೆ ಅವರು ಸಬ್ಸಿಡಿ ಯಾವ ಥರ ಕ್ಲೇಮ್ ಮಾಡೋದು ಅವರೆಲ್ಲ ಹೇಳ್ಕೊಡ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಸಬ್ಸಿಡಿ ತೊಗೊಂಡು ಯೂಸ್ ಮಾಡ್ಕೋಬೇಕು. ಮತ್ತು ಡ್ರಿಪ್ಪಿಗೆ ಸಬ್ಸಿಡಿ ಇದೆ, ಅದು ನಿಮ್ಮ ನಿಮ್ಮ ಡ್ರಿಪ್ ಡೀಲರ್ ಹತ್ರ ಹೋಗಿ ಮಾತಾಡ್ಕೊಂಡು. ನಾವು ಆಲ್ಮೋಸ್ಟ್ ಆಲ್ ನಾವು ಮಾಡಿದ್ದು ಹೇಗಂದರೆ ಒಂದು ಎಕರೆಯಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ. ಡ್ರಿಪ್ಪು ಇನ್ಲೈನ್ ಮಾಡಿಸಿಲ್ಲ, ಔಟ್ಲೈನ್ ಮಾಡಿಸಿದ್ವಿ. ಅಂದರೆ ಆ ಗಿಡದಿಂದ ಈ ಗಿಡಕ್ಕೆ, ಗಿಡದಿಂದ ಗಿಡಕ್ಕೆ ಹೋಲಾಕಿ ಇದು ಮಾಡೋದು. ಇನ್ಲೈನ್ ಅಂದರೆ ಏನಾಗುತ್ತೆ, ಆಲ್ಮೋಸ್ಟ್ ಆಲ್ ಪೀಟಿಗೊಂದು ಪೀಟಿಗೊಂದು ಡ್ರಿಪ್ ಹೋಲ್ ಆಟೋಮೆಟಿಕ್ ಆಲ್ಮೋಸ್ಟ್ ಆಲ್ ಇರ್ತಿದೆ, ಅದಕ್ಕೆ ಅದು ಇನ್ಲೈನ್ ಅಂತಾರೆ. ಇದು ಔಟ್ಲೈನ್ ಅಂದರೆ ಗಿಡದಿಂದ ಗಿಡಕ್ಕೆ ಮಾತ್ರ ಗುಂಡೆ ಹಾಕ್ತಾರೆ. ಒಂದು ಗುಂಡಿ ಇಲ್ಲಿಂದ ಎಂಟು ಲೀಟ್ರು ನೀರು ಬಿಡು ಬಿಡ್ತಕ್ಕಂಥ ಚಾನ್ಸಸ್ ಇರ್ತದೆ. ಆ ಥರ ಇದೆ. ಮತ್ತು ಬೇರೆ ಬೇರೆ ಡ್ರಿಪ್ ಆಪ್ಷನ್ ಇದೆ. ನಿಮ್ಮ ಡ್ರಿಪ್ಪಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದ್ರೆ ಅದು ಆಲ್ಮೋಸ್ಟ್ ಆಲ್ ನಾವೀಗೆಲ್ಲ ಐದು ವರ್ಷ ನಾಲ್ಕು ವರ್ಷ ಹಿಂದಲಿಂದ ಪ್ಲಾಂಟ್ ಮಾಡಿರೋರು, ಅದ್ರ ಬಗ್ಗೆ ಭಾಳ ಜಾಸ್ತಿ ಇನ್ಫಾರ್ಮೇಷನ್ ಇರಲ್ಲ. ಇವಾಗ ಪ್ರೆಸೆಂಟ್ ಅಪ್ಡೇಟೇಷನ್ ಎಲ್ಲ ಗೊತ್ತಿರ್ತದೆ. ಬಟ್ ಸಬ್ಸಿಡಿ ತಗೊಂಡು ಒಂದು ಎಕರೆ ಲಿಂಬು ಮಾಡಿ ಸಕ್ಸಸ್ ಆಗ್ಬೋದು. ಒಂದು ಎಕರೆ ಲಿಂಬಲ್ಲಿ ಒಂದು ವರ್ಷಕ್ಕೆ ಏನಿಲ್ಲ ಅಂದರೆ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ನಿಮ್ಮ ಹತ್ರ ಇಟ್ಕೋಬೋದು ಆಲ್ಮೋಸ್ಟ್ ಆಲ್. ಯಾಕಂದರೆ ಇದರಲ್ಲಿ ಖರ್ಚು ಕಡಿಮೆ, ಬಂಡವಾಳ ಹಾಕಿ ಮಾಡೋದಂತಕ್ಕದ್ದು ಏನಿಲ್ಲ. ಬಟ್ ಸ್ಟಾರ್ಟ್ ಆಗಿಂದ ಪ್ರತಿ ವರ್ಷ ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಆಲ್ಮೋಸ್ಟ್ ಆಲ್ ಇದೆ. ನಾವು ಆಲ್ರೆಡಿ ಒಂದು ಫೋರ್ ಫೈವ್ ಫೋರ್ ಇಯರ್ಸ್ ಆಯಿತು ಕಂಟಿನ್ಯೂ ಆಗಿ ನಾವು ಇನ್ಕಮ್ ಇದೆ ನಮಗೆ.
ಆ, ಗಿಡ ಡೆವಲಪ್ ಆದಂಗೆಲ್ಲ ನಮಗೆ ಆರ್ಥಿಕ ಪರಿಸ್ಥಿತಿ ಡೆವಲಪ್ ಆಗ್ತಿದೆ. ಈ ಥರ ಇದೆ. Thank you. ಮತ್ತೆ ನಮ್ಮ ಚಾನಲ್ ಏನಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಮುಂದೆ ಬರ್ತಕ್ಕಂಥ ಸಬ್ಸಿಡಿ ಮತ್ತು ಯಾವ ಥರ ಗಿಡಗಳು, ಯಾವ ಗಿಡಗಳಿಗೆ ಏನಿದೆ ಅಂತ ನೀವು ಹೇಳಿದ್ರೆ ಆ ಗಿಡದ ಬಗ್ಗೆ ಇನ್ಫಾರ್ಮೇಶನ್ ಮತ್ತೆ ಕೊಡ್ತೀನಿ. ಆಲ್ಮೋಸ್ಟ್ ಆಲ್ ನನಗೆ.